Hi friends, welcome back to my channel. ಇವತ್ತಿನ ವಿಡಿಯೋದಲ್ಲಿ ಬಂದು ವಿಂಟರ್ ಸೀಸನಲ್ಲಿ, ಈ ಒಂದು ಸೀಸನಲ್ಲಿ ಸಿಗುವಂತಹ ಈ ಎರಡು ವಿಷಯವನ್ನು ಖಂಡಿತವಾಗ್ಲೂ ಪ್ರೆಗ್ನೆಂಟ್ ಲೇಡೀಸ್ ಬಂದು ಮಿಸ್ ಮಾಡಲೇಬಾರ್ದು. ಮೇಯ್ನಾಗಿ ಬಂದು ತುಂಬ ಜನ ಇದು ಕ್ವೆಶನ್ಸ್ ಕೇಳ್ತಾನೆ ಇದ್ದೀರಾ, ಇದನ್ನು ತಿನ್ಬೋದಾ ನಾವು, ಹೇಗೆ ತಗೊಳ್ಳೋದು ಅನ್ನೋ ಥರ. ಏನೂ ಇಲ್ಲ, ಮರಗೆಣಸು ಮತ್ತು ಸಿಹಿಗೆಣಸು ಎರಡನ್ನೂ ತೊಗೋಬೋದಾ ಅನ್ನೋ ಥರ ಕ್ವೆಶನ್ ಕೇಳಿದ್ರಿ. ಆದರೆ ಈ ಎರಡರ ಬೆನಿಫಿಟ್ಸನ್ನು ಖಂಡಿತವಾಗ್ಲೂ ಓದುವಾಗ ಅಷ್ಟು ಆಶ್ಚರ್ಯ ಆಯಿತು. ಯಾಕಂದರೆ ಅಷ್ಟೊಂದು ಹೆಲ್ತ್ ಬೆನಿಫಿಟ್ ಇದೆ ಇದರಲ್ಲಿ. ಏನೇನೆಲ್ಲ ಇದೆ ಅನ್ನೋದು ಹೇಳ್ತೀನಿ. ಮಗುವಿನ ಬ್ರೈನ್ ಡೆವಲಪ್ಮೆಂಟ್ ಮಾತ್ರ ಅಲ್ಲ, ಮಗುವಿನ ಎಂಟೈರ್ ಬೋನ್ ಹೆಲ್ತ್ ಆಗ್ಬೋದು, ಇಲ್ಲ ಮಗುಗೆ ಒಂದೊಳ್ಳೆ ಎನರ್ಜಿ ಆಗ್ಬೋದು, ಪ್ರತಿಯೊಂದು ಇದು ಪ್ರೊವೈಡ್ ಮಾಡುತ್ತೆ. ಸೊ ಜಸ್ಟು ಗೆಣಸ್ತಾನೆ ಅನ್ನೋ ಥರ ಅಂದ್ಕೊಳ್ಳೋಕೆ ಹೋಗಬೇಡಿ, ಖಂಡಿತವಾಗ್ಲೂ ಇದು ಒಳ್ಳೆಯದೇ. ಆದರೆ ಒಂದು ಸ್ವಲ್ಪ ಪ್ರಿಕಾಷನ್ಸ್ ಫಾಲೋ ಮಾಡ್ಕೋಬೇಕು. ಹೇಗೆ ತಿನ್ನೋದು, ಎಷ್ಟು ತಿನ್ನೋದು, ಯಾವ ಥರ ತಿನ್ನೋದು, ಅದರಿಂದ ಏನು ಬೆನಿಫಿಟ್ ಇದೆ ಅನ್ನೋದನ್ನು ನೀವು ತಿಳ್ಕೊಂಬಿಟ್ರೆ ಖಂಡಿತವಾಗ್ಲೂ ನಿಮ್ಮ ಮಗುವಿನ ಬೆಳವಣಿಗೆ ಬಂದು ತುಂಬ ಚೆನ್ನಾಗಿರುತ್ತೆ. ನಿಮಗೂ ಕೂಡ ಹೇರಳವಾದಂತಹ ಬೆನಿಫಿಟ್ ಇದೆ. ನಿಮಗೂ ಅಷ್ಟೇ ಸುಸ್ತಾಗೋದಾಗಲಿ, ಇಲ್ಲಾಂತಂದರೆ ಆಗಾಗ ಆಯಾಸ ಆಗೋದಾಗಲಿ, ಇಂಥವೆಲ್ಲ ಕಡಿಮೆ ಆಗಿ ಬೋನ್ ಸ್ಟ್ರಾಂಗ್ ಆಗುತ್ತೆ ನಿಮಗೆ. ಜೊತೆಗೆ ನಿಮಗೆ ಡೈಜೆಸ್ಟಿವ್ ಸಿಸ್ಟಮ್ ಬಂದು ತುಂಬ ಚೆನ್ನಾಗಿರುತ್ತೆ, ಹೀಲಿಂಗ್ ಪವರ್ ಇರುತ್ತೆ, ಮತ್ತು ಒಂದು ಒಳ್ಳೆ ಫೈಬರ್ ಇರೋದ್ರಿಂದ ಕಾನ್ಸ್ಟಿಪೇಷನ್ ರಿಲೀವ್ ಆಗುತ್ತೆ. ಜೊತೆಗೆ ಇದರಲ್ಲಿ ಮಗುಗೆ ಏನೇನೆಲ್ಲ ಬೆನಿಫಿಟ್ ಇದೆ ಅನ್ನೋದನ್ನು ನಾನು ಪ್ರೂಫ್ ಸಮೇತ ಬಂದು ನಾನು ನಿಮಗೆ ಹೇಳ್ತಾ ಇದ್ದೀನಿ. ಖಂಡಿತವಾಗ್ಲೂ ಇದನ್ನು ಮಿಸ್ ಮಾಡೋಕ್ಕೆ ಹೋಗಬೇಡಿ, ಯಾಕಂದರೆ ಇದು ಸೀಸನಲ್ಲಿ ನಮಗೆ ಸಿಗುವಂಥದ್ದು. ಸೊ ಮರಗೆಣಸಾಗ್ಬೋದು, ಇಲ್ಲ ಸಿಹಿಗೆಣಸೇ ಆಗ್ಬೋದು, ನಮಗೆ ಈ ಒಂದು ನವಂಬರ್, ಡಿಸೆಂಬರ್, ಜಾನ್ವರಿ, ಫೆಬ್ರವರಿ ಒಳಗಡೆ ಇದು ಮುಗಿದ್ಬಿಡುತ್ತೆ ಅಲ್ವಾ. ಸೊ ಅದಕ್ಕೋಸ್ಕರ ನೋಡ್ಕೊಂಡು ಇದನ್ನು ತಗೊಳ್ಳೋದು ಬಂದು ತುಂಬಾ ಒಳ್ಳೆಯದು. ಸೊ ಇದು ಬಂದು ಏನೇನೆಲ್ಲ ಮಾಡುತ್ತೆ ಅಂತಂದರೆ, ಇದು ಬೇಬಿಗೆ ನ್ಯೂರಲ್ ಟ್ಯೂಬ್ ಡಿಫೆಕ್ಟ್ಸ್ ಏನು ಇರುತ್ತೆ, ತೊಂದರೆಗಳು ಅಂದರೆ ಕೆಲವೊಂದು ಬರ್ತ್ ಡಿಫೆಕ್ಟ್ಸು, ಕೆಲವೊಂದು ಬುದ್ಧಿ ಬೆಳವಣಿಗೆಯ ಪ್ರಾಬ್ಲಮ್ಸು, ಇದನ್ನೆಲ್ಲ ಬಂದು ಇದು ಸರಿ ಮಾಡುತ್ತೆ. ಸೊ ಇದನ್ನು ಬಂದು ಟೋಪಿಕಾ ಅಂತ ಕೂಡ ಹೇಳ್ತಾರೆ. ಇದನ್ನು ಸರಿಯಾಗಿ ಪ್ರೊನೌನ್ಸ್ ಕೂಡ ಮಾಡೋಕ್ಕೆ ಬರ್ತಿಲ್ಲ ನನಗೆ. ಸೊ ಇದನ್ನು ಕಸಾವ ಅಂತ ಕೂಡ ಹೇಳ್ತಾರೆ, ಕಸಾವ ರೂಟ್ ಅಂತ ಕೂಡ ಹೇಳ್ತಾರೆ. ಸೊ ಇದನ್ನು ಇದರಲ್ಲಿ ಹೇರಳವಾದಂತಹ ಒಂದು ಕ್ಯಾಲ್ಶಿಯಂ, ಮಿನರಲ್ ಮತ್ತು ತುಂಬಾ ನಿಮ್ಗೇನು ಬೇಕು, ನಿಮ್ಮ ಬೇಬಿಗೆ ಏನೇನು ಬೇಕು ಎಸೆನ್ಷಿಯಲ್ಸ್ ಎಲ್ಲನೂ ನಿಮಗೂ ನಿಮ್ಮ ಮಗುಗೂ. ಸೊ ಬೋನ್ಸ್ ಮತ್ತು ಟೀತ್ ಎರಡೂ ಸ್ಟ್ರಾಂಗ್ ಆಗೋದಕ್ಕೆ ಏನೇನು ಬೇಕು ಎಲ್ಲನೂ ಇದರಲ್ಲಿ ಸಿಗುತ್ತೆ. ಸೊ ಸ್ಪೈನಲ್ ಕಾರ್ಡ್, ಬೇಬಿಗೆ ಸ್ಪೈನಲ್ ಕಾರ್ಡ್, ಬೇಬಿಗೆ ಬಂದು ಬ್ರೈನ್ ಡೆವಲಪ್ಮೆಂಟ್, ಇದು ಎಲ್ಲದಕ್ಕೂ ಹೆಲ್ಪ್ ಮಾಡುತ್ತೆ ಈ ಒಂದು ಮರಗೆಣಸು. ಸೊ ಇದನ್ನು ಹೇಗೆ ತಿನ್ನಬೇಕು ಅಂತಂದರೆ, ಸಿಪ್ಪೆ ಎಲ್ಲ ತೆಗೆದು ಚೆನ್ನಾಗಿ ವಾಶ್ ಮಾಡಿ ಚೆನ್ನಾಗಿ ಕುಕ್ ಮಾಡಿ ತಿನ್ನಿ, ಹಸೇದಾಗಿ ತಿನ್ನೋಕ್ಕೆ ಹೋಗಬೇಡಿ. ಜಾಸ್ತಿ ಅಮೌಂಟ್ ಬೇಡ, ಕಡಿಮೆ ಅಮೌಂಟಾಗಿ ತೊಗೊಳ್ಳಿ. ಸೊ ಜಾಸ್ತಿ ಅಮೌಂಟಾಗಿ ತೊಗೊಳ್ಳುವಾಗ ಡಯಾಬಿಟೀಸ್ ಒಂಚೂರು ಜಾಸ್ತಿ ಆಗುತ್ತೆ ಅಂತ ಹೇಳ್ತಾರೆ. ಇದರಲ್ಲಿ ಕಾರ್ಬೋಹೈಡ್ರೇಟ್ಸ್ ಜಾಸ್ತಿ, ಹಾಗಾಗಿ ಚೆನ್ನಾಗಿ ಕುಕ್ ಮಾಡಿ ತಿನ್ನಬೇಕು. ಮತ್ತು ಸಿಹಿಗೆಣಸು ಅದೇ ಥರನೇ, ಸಿಹಿಗೆಣಸು ಅಂತ ಬಂದಾಗ ಕೂಡ ಕಾರ್ಬೋಹೈಡ್ರೇಟ್ಸ್ ಇರುತ್ತಲ್ವ. ಸೊ ಹಾಗಾಗಿ ಇದನ್ನು ಕೂಡ ಕಡಿಮೆ ಕ್ವಾಂಟಿಟಿಯಲ್ಲಿ, ಜಾಸ್ತಿ ಬೇಡ, ಒಂದು 100 ಗ್ರಾಮಷ್ಟು ಕುಕ್ ಮಾಡಿಬಿಟ್ಟು ಉಪ್ಪು ಹಾಕಿ ಕುಕ್ ಮಾಡಿ ಅದರಲ್ಲಿರೋ ಸಿಪ್ಪೆ ಎಲ್ಲ ರಿಮೂವ್ ಮಾಡಿ ಆರಾಮಾಗಿ ತಿನ್ಕೊಳ್ಳಿ. ಸೊ ಇದರಲ್ಲೂ ಕೂಡ ಹೇರಳವಾದಂಥ ಬೆನಿಫಿಟ್ ಇದೆ. ಕೆಲವ್ರಿಗೆ ಇದು ವಾಯುವಾಗುತ್ತೆ, ಕೆಲವ್ರಿಗೆ ಬಂದು ಇದು ಒಂಥರ ನನಗೊಂಥರ ಆಗುತ್ತೆ ಅಂತ ಕೆಲವ್ರಿಗೆ ಅಲರ್ಜಿಟಿಕ್ ಆಗಿರುತ್ತೆ. ಹಸೆದಾಗಿ ತಿಂದರೆ ಖಂಡಿತವಾಗ್ಲೂ ಅಲರ್ಜಿ ಅನ್ನೋದು ಇದ್ದೇ ಇರುತ್ತೆ. ಬಟ್ ಹಸೆದು ಬೇಡ, ಚೆನ್ನಾಗಿ ಕುಕ್ ಮಾಡಿ ನೀವು ಬಂದು ಇದನ್ನು ತಿನ್ಕೋಬೋದು. ಯಾವುದೇ ಕಾರಣಕ್ಕೂ ಬಂದು ನೀವು ಕುಕ್ ಮಾಡದೆ ತಿನ್ನೋಕ್ಕೆ ಹೋಗಬೇಡಿ. ಸೊ ಇದರಲ್ಲಿ ಏನೇನು ಬೆನಿಫಿಟ್ ಇದೆ ಅಂತ ವಿಡಿಯೋನ ಪಾಸ್ ಮಾಡಿ ನೋಡಿ. ಇದರಲ್ಲೂ ಕೂಡ ಬೇಬಿಗೆ ಬೇಕಾಗಿರುವಂತಹ ಫಸ್ಟ್ ಟ್ರೈಮಿಸ್ಟ್ರಿಂದನೇ ಇದನ್ನು ನೀವು ಸ್ಟಾರ್ಟ್ ಮಾಡಿದ್ರಿ ಅಂತಂದರೆ ಖಂಡಿತವಾಗ್ಲೂ ಬೇಬಿಗೆ ಫೆಟಸ್ ಬ್ರೈನ್ ಡೆವಲಪ್ಮೆಂಟ್ ಬಂದು ತುಂಬ ಚೆನ್ನಾಗಿರುತ್ತೆ. ಸೊ ಬೇಬಿಗೆ ಫಂಕ್ಷನಿಂಗ್ ಚೆನ್ನಾಗಿರುತ್ತೆ ಬ್ರೈನಲ್ಲಿ ಅಂತ ಹೇಳ್ತಾರೆ. ಸೊ ನಮ್ಗೆ ಇದೇ ತಾನೇ ಬೇಕಾಗಿರೋದು. ಸೊ ಸೀಸನಲ್ಲಿ ಒಂದು ಫುಡ್ ಬರ್ತಾ ಇದೆ ನಮಗೆ, ಒಂದು ಹೆಲ್ತ್ ಬೆನಿಫಿಟಿಂದ ಇದೆ ಅಂತಂದರೆ ಅದನ್ನು ನೀವು ಆರಾಮಾಗಿ ಕನ್ಸ್ಯೂಮ್ ಮಾಡ್ಬೋದು, ಏನು ಭಯ ಇಲ್ಲ. ಬಟ್ ಕಡಿಮೆ ಕ್ವಾಂಟಿಟಿ ಇರಲಿ, ಹಸೇದಾಗಬೇಡ, ಚೆನ್ನಾಗಿ ಕುಕ್ ಮಾಡಿ ತಿನ್ನಿ. ಸೊ ಡಯಾಬಿಟೀಸ್ ಇರೋರು ಒಂದು ಸ್ವಲ್ಪ ಕಡಿಮೆ ಕ್ವಾಂಟಿಟಿ, 50 ಗ್ರಾಮ್ ಅಷ್ಟು ತಿಂದರೆ ಸಾಕು. ಓಕೆ ಫ್ರೆಂಡ್ಸ್, ಇವತ್ತಿನ ವಿಡಿಯೋ ನಿಮಗೆ ಖಂಡಿತವಾಗ್ಲೂ ಯೂಸ್ಫುಲ್ ಆಗಿರುತ್ತೆ ಅನ್ಕೋತೀನಿ. Take care, bye.